Hi guys, welcome back to my YouTube channel.
1, 2, 3, 4.
So ಇನ್ನು ಸಂಡೇ ಸಂಡೇ ಎಂಚ ಉಪ್ಪುಂಡು ಗೊತ್ತಿಜ್ಜಿ. ತುಕ ರ್ಯಾಂಡಮ್ ಆದ್ ವೀಡಿಯೋ ಮಲ್ತೊಂದು ಪೋಪ. ಪೂರ ಕ್ಲೀನ್ ಮಲ್ಪರುಂಡು. ಇತ್ತೆ ಲಕ್ಕಿನಿ ಮಾತ್ರ. ಇತ್ತೆ ಇತ್ತೆ 9 ಗಂಟೆ, 9 ಗಂಟೆ ಲಕ್ಕಿನಿ ಮಾತ್ರ, 9 ಗಂಟೆ ಲಕ್ಕಿನಿ ಮಾತ್ರ. ಇತ್ತೆ 9 ಆಂಡ್. ಸೊ ಬಾಲೆ ತಿರ್ತ್ ಗೊಬ್ಬೊಂದುಲ್ಲೆ. ಆಗ್ ಕಫ ಅಂದಾತುಂಡು, ಅಂಚ ಗುಯ್ ಗುಯ್ ಸೌಂಡ್ ಆಪುಂಡು. ಐಕ್ ದಾದ ರೆಮಿಡಿ ಮಲ್ಪುನಿ ಇಂದ್ ಯೋಚನೆ ಮಲ್ತೊಂದಿತ್ತೆ. ಸೊ ಅಂಚ ಇತ್ತೆ ಫಸ್ಟ್ ಪೂರ ಕ್ಲೀನ್ ಮಲ್ತುದು ಹಸ್ಬೆಂಡ್ ಪಿದಾಯಿ ಪೋತೆರ್. ಅಂಚಾದ್ ಬತ್ತಿ ಬೊಕ್ಕ ವ್ಲಾಗ್ ಕಂಟಿನ್ಯೂ ಮಲ್ಪೆ. ಏ ಅಪ್ಪು, ದೂರ ಪೋಪಿನಿ ಐರ್. ಬೊಕ್ಕ ವ್ಲಾಗ್ ಕಂಟಿನ್ಯೂ.
Yeah. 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 Yeah.
ಸೊ ಬಾಲೆನ್ ಜೆಪುಡಾಯೆ. ಸೊ ಸಂಡೆ ಆತ, ಅಂಚಾದ್ ಫುಲ್ ಕ್ಲೀನಿಂಗ್ ಮಲ್ತೊಂದುಲ್ಲ. ಹಸ್ಬೆಂಡ್ ಕಿಚನ್ ಕ್ಲೀನ್ ಮಲ್ತೊಂದುಲ್ಲೆರ್. ಸೊ ಯಾನ್ ಪಿದಯಿ ಮುಲ್ಪ ಪೂರ ಕ್ಲೀನ್ ಮಲ್ಪೆ. ಸೊ ಯಾನ್ ಕ್ಲೀನಿಂಗ್ ಪೂರ ಆದ್ ಬೊಕ್ಕ ವ್ಲಾಗ್ ಕಂಟಿನ್ಯೂ ಮಲ್ಪೆ. ಕಂಪ್ಲೀಟ್ ಎಂಚ ಕ್ಲೀನಿಂಗ್ ಆತುಂಡು ತೋಜ್ಪಾವೆ. ಸೊ ಗ್ಯಾಸ್ ಖಾಲಿ ಆತುಂಡು. ಐಕ್ ಸ್ಟವ್ ಪಾಯಸ ಮಲ್ತೊಂದುಲ್ಲೆ. ಪಾಯಸಗ್ ಬೆಲ್ಲ ಪಾಕ ಮಲ್ತೊಂದುಲ್ಲೆ. ಬೊಕ್ಕ ಏಲಕ್ಕಿ ಉಂಡು, ಏಲಕ್ಕಿ ಬೊಕ್ಕ ಉಂದು ಗೋಡಂಬಿ ಬೊಕ್ಕ ದ್ರಾಕ್ಷಿ. ದ್ರಾಕ್ಷಿ ತಿರ್ತ್ ಬೂರ್ಂಡು. <laughs> ನೇನೆ ಯಾನ್ ದ್ರಾಕ್ಷಿ, ತುಪ್ಪ, ತುಪ್ಪ, ಗೌರಿ ತುಪ್ಪ ಬೊಕ್ಕ ಬಾಂಬೆ ರವೆ. ಈತೆನ್ ರೆಡಿ ಮಲ್ತ್ ದೀವೊಡು. ಉಂದು ಪಾಕ ಮಲ್ತುದು ಬೊಕ್ಕ ಯಾನ್ ಉಂದು ಪಾಕ ಆದ್ ಉಂದೆನ್ ಪೂರ ಫ್ರೈ ಮಲ್ಪರೆ ಉಂಡು ಒಂತೆ ತುಪ್ಪಡ್. ಐಡ್ದ್ ಬೊಕ್ಕ ಉಂದೆನ್ ಪಾಡ್ದ್ ಬೊಕ್ಕ ಯಾನ್ ತಿಕ್ಕುವೆ, ಬೊಕ್ಕ ವ್ಲಾಗ್ ಮಲ್ಪುವೆ. ಪಾಕ ರೆಡಿ ಆಂಡ್. ಸೊ ಯಾನ್ ಎಂಕ್ ಗೊತ್ತಿತ್ತಿಲಕನೆ ಪಾಯಸ ಮಲ್ತೆ. ಅವೇ ಹಸ್ಬೆಂಡ್ನ ಬರ್ಡೇ ದಿನ ಎಂಕ್ ತರೆ ಬೇನೆ ಪೂರ ಇತ್ತಿನಕ್ಕೆ ಎಂಕ್ ಮಲ್ಪರೆ ಆಯಿಜಿ. ಐಕ್ ಯಾನ್ ಸಂಡೇ, ಸ್ಯಾಟರ್ಡೇ ಬರ್ಡೇ ಇತ್ತಿನ ಅಂಚಾದ್ ಸಂಡೇ ಯಾನ್ ಪಾಯಸ ಮಲ್ತೆ. ಅವು ಅತ್ತಂದೆ ಆನಿ ಗ್ಯಾಸ್ಲ ಖಾಲಿ ಆದಿತ್ತುಂಡು. ಬೊಕ್ಕ ಎಣ್ಣೆದಿತ್ತತ ಐಕ್ ಹಸ್ಬೆಂಡ್ ಪಂಡೆರ್ ಪಾಯಸ ಮಲ್ಪುನಾಂಡ ಮಲ್ಪು ಪಂದ್. ಸೊ ಅಂಚ ಪಾಕಗ್ ಯೂಸ್ ಮಲ್ತಿನ ಸೌಟುಡೆ ಯಾನ್ ದ್ರಾಕ್ಷಿನ್ಲ ಗೋಡಂಬಿಲ ಫ್ರೈ ಮಲ್ತಿನತ ಅಂಚಾದ್ ಐತ ಕಲೆ ಐಕ್ ಪತ್ತುದಿತ್ತುಂಡು. ಸೊ ಯಾನ್ ಇಂಚ ಮಲ್ಪುನು, ನಿಕ್ಲ್ ಎಂಚ ಮಲ್ಪರ್ ಗೊತ್ತುಜ್ಜಿ. ಬೊಕ್ಕ ನೀರ್ ಯಾನ್ 5 ಚೊಂಬು ಪಾಡ್ದೆ ಪಂಡ 5 ಚೊಂಬು ಆತ್ ಮಲ್ಲ ಚೊಂಬು ಅತ್ತ್, ಎಲ್ಯ ಚೊಂಬು ಅವು ಯಾವುಂಡು. ಸೊ ಅಂಚಾದ್ ಪಾಡ್ಯೆ. ಬೊಕ್ಕ ಬಾಂಬೆ ರವೆಲ ಒಂತೆ ಕಮ್ಮಿ ಆದಿತ್ತುಂಡು, ಬೊಕ್ಕ ಒಂತೆ ಜಾಸ್ತಿ ಪಾಡ್ಯೆ. ಸೊ ನಿಕ್ಲೆಗ್ ಅವು ಮೂಲೊಂಜಿ ಏತ್ ದಿನರ್ದ್ ಬೊಕ್ಕ ವ್ಲಾಗ್ ಪಾಡೊಂದುಲ್ಲಲ್ ಮಾರ್ರೆ ಅಂದ್. ಎಂಕ್ ದಾದ ಪಂಡ ಕಂಟೆಂಟ್ ಇಪ್ಪುಂಡು, ಕಂಟೆಂಟ್ ಇತ್ತೆ ಕಂಟೆಂಟ್ ಉಂಡು, ಆಂಡ ಎಂಕ್ ವೀಡಿಯೋ ಮಲ್ಪರೆ ಆವಡ್ ಎಡಿಟಿಂಗ್ ಮಲ್ಪರೆ ಆವಡ್ ಟೈಮ್ ತಿಕ್ಕೊಂದಿಜ್ಜಿ. ದುಂಬು ಕಂಟೆಂಟ್ ಇತ್ತಿಜ್ಜಿ, ಆಂಡ ಎಡಿಟಿಂಗ್ ವೀಡಿಯೋ ಮಲ್ಪರೆ ಎಂಕ್ ಇತ್ತುಂಡು, ಟೈಮ್ ಇತ್ತುಂಡು. ಸೊ ಅಂಚ ಆತುಂಡು ಇತ್ತೆ ಎನ್ನ ಸಿಚುವೇಶನ್. ಅವತ್ತ ಎನ್ನ ಮೊಬೈಲ್ ಏಪ ಸೈಪುಂಡು ಪಂಡ್ರೆ ಆಪುಜಿ, ಒರ ಸಮ ಆಪುಂಡು, ಒರ ಸ್ವಿಚ್ ಆಫ್ ಆಪುಂಡು, ದಾದ ಆಪುಂಡು ಗೊತ್ತಾಪುಜಿ. ಮರ್ಲೆರ್ಲಕ ಮಲ್ತೊಂದುಪ್ಪುಂಡು ಮೊಬೈಲ್. ಎಂಚಲ ಅಡ್ಜಸ್ಟ್ ಮಲ್ತೊಂದು ಮೊಬೈಲ್ ಯೂಸ್ ಮಲ್ತೊಂದುಲ್ಲೆ, ವೀಡಿಯೋಸ್ ಪೂರ ವ್ಲಾಗ್ಸ್ ಪೂರ ಮಲ್ತೊಂದುಲ್ಲೆ. ಮಸ್ತ್ ಜಾಗ್ರತೆ ಮಲ್ತ್ ವೀಡಿಯೋಸ್ ಮಲ್ತೊಂದುಲ್ಲೆ. ದಾಯೆಗ್ ಪಂಡ ಬೊಕ್ಕ ರೀಸ್ಟಾರ್ಟ್ ಕೊಂಡ ಬೊಕ್ಕ ಎನ್ನ ಎನ್ನ ಮೆಮೊರೀಸ್ ಪೂರ ನೆಟ್ಟ್ ಇತ್ತಿನ ಪೂರ ಹಾಳಾಪುಂಡು. ಸೊ ಅಂಚಾದ್ ಎನ್ನ ಬಾಲೆದ ಫಸ್ಟ್ ದ ಪೂರ ಫೋಟೋಸ್ ಮೆಮೊರೀಸ್ ಪೂರ ಇತ್ತುಂಡು, ಆಯನ ಸ್ಟಾರ್ಟಿಂಗ್ ದ ಪುಟ್ಟಿನ ಟೈಮ್ ದ ಪೂರ ಅವು ಪೂರ ಪೋತುಂಡು. ಸೊ ಇತ್ತೆ ಯಾನ್ ಬ್ಯಾಕಪ್ ಕೊರ್ತೆ, ತೂವೊಡು ಎಂಚ ಆಪುಂಡು, ನನ ರೀಸ್ಟೋರ್ ಆಪುಂಡ ದಾದಂದ್ ಗೊತ್ತುಜ್ಜಿ, ದಾದಂದ್ ತೂವೊಡು. ಸೊ ಎಂಕ್ ಎನ್ನ ಮಗನ ಕೆಲವು ಫೋಟೋಸ್ ತಿಕ್ಕುಂಡ ಯಾವು ಎಂಕ್ ಆತೆ ಯಾವು ಪಂದ್ ಆವೊಂದುಂಡು ಅಂಚಾದ್. ಸೊ ತೂಕ ಏಪ ಮೊಬೈಲ್ ದೆಪ್ಪುವೆನ ಗೊತ್ತುಜ್ಜಿ. ಸೊ ಈತ್ ಕನ್ಸಿಸ್ಟೆನ್ಸಿಗ್ ಬರೊಡು, ನನಲ ಒಂತೆ ದಪ್ಪ ಆವೊಡು. ಯಾನ್ ಬೊಕ ಆ್ಯಡ್ ಮಲ್ತೆ ಬಾಂಬೆ ರವೆ, ದಾಯೆ ಪಂಡ ಮಸ್ತ್ ತೆಲ್ಪಾಂಡ ಅವು ನೀರ್ ಪರ್ಲಕ ಆಯೆರೆ ಬಲ್ಲಿ ಅತ್ತ, ಐಕಾದ್ ಒಂತೆ ಆ್ಯಡ್ ಮಲ್ತೆ ಯಾನ್. ನನಲ ದಪ್ಪ ಆವೊಡು. ಅವು ನಮ ತಿರ್ಗಾವೊಂದುಪ್ಪೊಡು, ಇಜ್ಜಿಂಡ ಅಡಿ ಪತ್ತುಂಡು. ಐಕಾದ್ ತಿರ್ಗಾವೊಂದು ತಿರ್ಗಾವೊಂದು ತಿರ್ಗಾವೊಂದುಪ್ಪೊಡು. ಸೊ ನನ್ನ ಪೆರ್ರದ ಜಾತ್ರೆಲ ಬತ್ತುಂಡು. ಬಟ್ ಪೆರ್ರದ ಜಾತ್ರೆಗ್ ಎಂಕ್ಲೆಗ್ ಗೌಜಿಗ್ ದಾಲ ಮಲ್ಪರೆಲ ಆಪುಜಿ ನಾನ್ ವೆಜ್ ಪೂರ. ದಾಯೆ ಪಂಡ ಎಂಕುಲು ಅದ್ಯಪಾಡಿ ಸೈಡ್ ಉಲ್ಲ, ಅದ್ಯಪಾಡಿ ಗ್ರಾಮಡುಲ್ಲ. ಅಂಚಾದ್ ಉಪ್ಪುನಗ ಅದ್ಯಪಾಡಿದ ಇತ್ತೆ ಬ್ರಹ್ಮಕಲಶ ಸ್ಟಾರ್ಟ್ ಆತುಂಡು. ಅಂಚಾದ್ ಇತ್ತೆ ಎಂಕ್ಲೆಗ್ ನಾನ್ ವೆಜ್ ತಿನ್ರೆ ಇಜ್ಜಿ. ಸೊ ಬೊಕ್ಕ ಯಾನ್ ದಾದ ಪಂಡ ಬ್ರಹ್ಮಕಲಶ ಇತ್ತಿನ ಈ ತಿಂಗೊಲು ಫುಲ್ ನಾನ್ ವೆಜ್ ತಿನ್ಪುಜಿ ಪಂದ್ ಎನ್ನ ಹಸ್ಬೆಂಡ್ ಸುರುಕೆ ಪಂತೆ. ಸೊ ಪಂಡಿನ ಪಾತೆರ ಒರಿಪಾವೊಡತ, ಬೊಕ ಅವು ಅತ್ತಂದೆ ದೇವೆರ್ನ ವಿಷಯಡ್ ಯಾನ್ ಪಂತಿನಿ. ಸೊ ಅಂಚಾದ್ ಉಪ್ಪುನಗ ಬೊಕ ಬಾಲೆಲ ಆರೋಗ್ಯ ಕೆಲವೊರ ಉಂದು ಆಪುಂಡು, ಏರುಪೇರು ಆಪುಂಡು. ಸೊ ಐತ ನೆಟ್ಟ್‌ಲ ಆಪುಂಡು ಯಾನ್ ಎನ್ನುದೆ.
ಒಂಜಿ ತಿಂಗಳು ನಾನ್ ವೆಜ್ ಬುಡ್ತಿನೆಕ ಆಂಡಲ ಬಾಲೆದ ಆರೋಗ್ಯ ನನ ಆಂಡಲ ಸರಿ ಆವಡ್, ಎಡ್ಡೆ ಆವಡ್, ದಾಲ ತೆಮ್ಮ ಶೀತ ಕಫ ಆವಂದಿಲಕ ದೇವೆರ್ ಆಂಡಲ ನನ ಆಂಡಲ ತೂವಡ್ ತೂವೊನೊಡು. ಸೊ ಅಂಚ ಬಾಲೆ ಎಚ್ಚರಿಗೆಡುಲ್ಲೆ, ಚೋರೆ ಪಟ್ಟ್ ಮಲ್ತೊಂದುಲ್ಲೆ. ಒಂತೆ ಗೊಬ್ಬುವೆ, ಒರ ಅಂಚಿಂಚಿ ಬಲಿಪೆ, ಒರ ಎನ್ನ ಮಿತ್ತ್ ಬತ್ತುದು ಗೊಬ್ಬೊಂದುಪ್ಪೆ. ಸೊ ಆಯ್ತೆ ನಿದ್ರೆದ ಪೊರ್ತು ಆವೊಂದುಂಡು. ಅಂಚ ಎನ್ನ ಕೈತಲ್ ಮುಲ್ಪ ಇಂಚ ಗೊಬ್ಬೊಂದುಲ್ಲೆ. ಸೊ ಇತ್ತೆ ಯಾನ್ ದ್ರಾಕ್ಷಿಲ ಗೋಡಂಬಿಲ ಆ್ಯಡ್ ಮಲ್ತೊಂದುಲ್ಲೆ. ಈತ್ ಕನ್ಸಿಸ್ಟೆನ್ಸಿಗ್ ಬರೊಡು ಪಾಯಸ. ನನಲ ಅವು ಬೊಕ್ಕ ಆಫ್ ಮಲ್ತಿ ಬೊಕ್ಕ, ಸ್ಟವ್ ಆಫ್ ಮಲ್ತಿ ಬೊಕ್ಕ ಅಂಚನೆ ಬುಡ್ಂಡ ಒಂತೆ ದಪ್ಪ ನನಲ ಬರ್ಪುಂಡು. ಸೊ ಅಂಚ ಅಂಚವೇ ನಾನ್ ವೆಜ್ ತಿಂಡ್ರೆ ಆಪುಜಿ. ಅಂಚಾದ್ ಅಂಚಿ ಸೈಡ್ ಪೆರ ಸೈಡ್ ಪೋದು ಎಂಕ್ಲೆ ತಿನೊಲಿ, ಬಟ್ ಯಾನ್ ತಿನ್ಪುಜಿ ಪಂದ್ ಪಂತೆತ. ಅಂಚಾದ್ ನನ ಏಪ್ರಿಲ್ ಡೆ ನನ ನಾನ್ ವೆಜ್ ತಿಂಡ್ರೆ ಸ್ಟಾರ್ಟ್ ಮಲ್ಪುನಿ. ಬಾಲೆದ ಆರೋಗ್ಯ ಎಲ್ಲ ಎಡ್ಡೆ ಸರಿ ಆವಡ್, ಎಡ್ಡೆ ಆವಡ್ ಆಯನ ಆರೋಗ್ಯ ಎಲ್ಲ. ಅವೇ ದೇವೆರ್ಡ ಇತ್ತೆ ನಟ್ಟೊಂದುಪ್ಪುನಿ. ಒಂಜಿ ಸೈಡ್ ಬಾಲೆದ ಆರೋಗ್ಯ ಸರಿ ಉಪ್ಪುಜಿ ಕೆಲವೊರ, ಬೊಕೊಂಜಿ ಸೈಡ್ ಮೊಬೈಲ್ ಸರಿ ಇಜ್ಜಿ, ಪೂರ ಮಂಡೆ ಹಾಳಾವೊಂದುಪ್ಪುಂಡು. ಸೊ ಅಂಚಾದ್ ವೀಡಿಯೋಸ್ ಮಲ್ಪುನಲ ಕೆಲವೊರ ಆಪುಜಿ, ಎನ್ನುಂಡಲ ಆಪುಜಿ ಮಲ್ಪರೆ. ಸ್ಟೌಟು ಅಡಿಗೆ ಮಲ್ಪುನ ಈಸಿ ಇಜ್ಜಿ. ನಮ ಗ್ಯಾಸ್ ಆಂಡಲ ಒರ ಆನ್ ಮಲ್ತುಂಡ ಬೆಚ್ಚ ಪೂರ ರಪ ರಪ ಆಪುಂಡು. ನೆಟ್ಟ್ ಬೆಚ್ಚ ಆಪುಂಡು, ಗ್ಯಾಸ್ ಡ್ದುಲ ಸ್ಟೌಟ್ ರಪ ರಪ ಆಪುಂಡು, ಮಸ್ತ್ ಬೇಗ ಆಪುಂಡು. ಆಂಡ ಅವು ತೆಕ್ಕುಂಡ ಕುಡ ಕುಡ ಅವೆನ್ ಪೊತ್ತಾವೊಂದು ಉಪ್ಪೊಡು ಆಪುಂಡು ಅತ, ಅವೇ ಬಂಗ ಆಪಿನಿ. ಐಕೆ ಯಾನ್ ಎನ್ನ ಹಸ್ಬೆಂಡ್ ಪನ್ಪಿನಿ. ಸೊ ಸೊ ಎನ್ನ ಪಾಯಸ ಎಲ್ಲ ready and payasa is ready to eat. So ಪಾಯಸ ಎಂತ ರೆಡಿ ಆಂಡ್. ಇತ್ತೆ ಹಸ್ಬೆಂಡ್ ಕೊರ್ಕ, ಬರ್ಡೇ ಬಾಯ್ ಕೊರ್ಕ, ರಿವ್ಯೂ ಕೇನ್ಗ ಎಂಚ ಆತುಂಡು ಪಂದ್. ಪಾಯಸ ರೆಡಿ ಆತುಂಡು. ಇತ್ತೆ ಬರ್ಡೇ ಬಾಯ್ ಪಾಯಸ ತಿಂದು ಪಂಪೇರು. ಬಲಿ ಪಾಯಸ ತಿನ್ಲೆ. ಫಸ್ಟ್ ಮಗಾಕ ಟೇಸ್ಟ್.
काय काय?
ಎಂಚಂಡಪ್ಪ ಪೈಚ ಎಂಚ?
काय?
ಹೊರ ನಿಕ್ಕಲ್ ತಿಂದು ತೂಲೆ ಎಂಚುಂಡುಂದು. ಮಗೆ ತಿನ್ನೊಂದುಲ್ಲ ಬಂದಾಂಡ ಅಪ್ಪನ ಅಪ್ಪನ ಪಾಯಸ ಪಾಸುಂದ ಲೆಕ್ಕ. ಯಾ ತಿನ್ಲೆ ಫಸ್ಟ್. ಎಂಚಾತನ್ ಎಂಚಾತನ್? ಸಮ ಆತನ?
ಮಾತನ್ ಮಾರೆ.
<laughs> ತೂಲೆ ಇಂಚ ಉಪ್ಪೇರೆನ ಕಂಡನೆ ಪಾಪಗೆ ಪಾಪ. ಪಾಯಸ ತಿಂದು ಕುಲ್ ಜಪ್ಪುಲೆ ಬೊಕ್ಕ ಮಗಲ ಇಲ್ಲ ಸೇದ್. ಸಕ್ಸಸ್ ಎನ್ನ ಪಾಯಸ, ಸಕ್ಸಸ್ ಎನ್ನ ಪಾಯಸ, ಸಕ್ಸಸ್. ತೂಲಾಗೆ ಇತ್ತೆ ಈತ್ ಕುಸಿಟ್ಟು ಬಂದು ನಾನು ಮರ್ಯಾದೆ ತೋಡಿರು. ಫುಡ್ ಮೆನ್ಯು ಮಧ್ಯಾಹ್ನದ ಫುಡ್ ಎಂಕಿತ್ತೆ ಕಾಂಡೆ ಪಲಾವ್ ಕನದಿತ್ತೆರ್. ಸೊ ರಡ್ಡ್ ರಡ್ಡ್ ಕನದಿತ್ತೆರ್. ಸೊ ಒಂಜಿ ಎಗಡೆ ತಿಂದೆ ಪಲಾವು, ಉಂದಿತ್ತೆ ಪಲಾವ್ಲ ಪಾಯಸಲ. ಪಾಯಸ ಒಂತೆ ಬೆಲ್ಲ ಕಮ್ಮಿ ಆಗ್ತದೆ, ಅಂಚಾದ್ ಒಂತೆ ಚಪ್ಪ ಆಪುಂಡು. ಅವು ಸಮ ಆಪುಂಡು ಸ್ವೀಟ್. ಮಗೆ ಅವ್ಳು ಬಾಲ್ದಿ ಒಯ್ಪರೆ ಪೋತೆ. ಸೊ ನನ ಬೊಕ್ಕ ವನಸಾಂಡ್ ಬೊಕ್ಕ ವ್ಲಾಗ್ ಕಂಟಿನ್ಯೂ. ಸೊ ಬಾಳೆ ದಮ್ಮೇರು ಮೀಟಿಂಗ್ ಪೋತೆರ್, ಬೈಟಕ್ ಪೋತೆರ್. ಬಾಲೆ ಎನ್ನ ಕಾರ್ದ ಗೊಬ್ಬೊಂದುಲ್ಲೆ. ಎನ್ನ ಕಾರ್ ಕಾರ್ ಪಂಡ ತೊಡೆತ ಕೈತಲ್ ಗೊಬ್ಬೊಂದುಲ್ಲೆ, ಕೊರಲೊಂದುಲ್ಲೆ ಎನ್ನ ಮಗೆ. ಸೊ ಇತ್ತೆ ಮುರಣಿ ಚಿಲ್ಲಿ ಚಿಕನ್ ಮಲ್ತದತ್ತ, ಸೊ ಅವೆನ್ ಮಲ್ಪುಗ ಪಂದ್. ನಾನು ನೆಕ್ಸ್ಟ್ ತಿಂಗಳೊಡ್ದು ನಾನ್ ವೆಜ್ ತಿಂದ್ರೆ ಆಪುಜತ್ತ, ಅದ್ಯಪಾಡಿದ ಬ್ರಹ್ಮಕಲಶ ಆಪುಂಡು, ಅಂಚಾದ್ ನಾನ್ ವೆಜ್ ತಿಂದ್ರೆ ಆಪುಜಿ. ಯಾನ್ ಒಂಜಿ ತಿಂಗಳು ತಿನ್ಪುಜಿ ಪಂದ್ ಪಂತಾನ. ಅಂಚಾದ್ ಒಂಜಿ ತಿಂಗಳು ಮಾರ್ಚ್ ಫುಲ್ ತಿಂದ್ರೆ ಆಪುಜಿ ಎಂಕ್ ನಾನ್ ವೆಜ್. ಅಂಚಾದ್ ಈ ತಿಂಗಳು ಆಂಡಲ ತಿನ್ಕ ಪಂದ್. ಬೊಕ್ಕ ಪೆರ್ರದ ಜಾತ್ರೆಗ್ಲ ನಾನ್ ವೆಜ್ ಮಲ್ಪರೆ ಆಪುಜಿ, ಬ್ರಹ್ಮಕಲಶ ಇನ್ಸೈಡ್ ಮಲ್ಪರೆ ಆಪುಜಿ. ಅಂಚಿ ಸೈಡ್ ಓಲ ಪೋದು ಮಲ್ಪೊಲಿ ಆತೆ, ಇನ್ಸೈಡ್ ಮಲ್ಪರೆ ಆಪುಜಿ ಅತ್ತ. ಅಂಚಾದ್ ಯಾನ್ ಎಕಡೆ ಡ್ರಾಯಿಂಗ್ ಮಲ್ತೊಂದಿತ್ತೆ, ಡ್ರಾಯಿಂಗ್ ಕಲರ್ ಕೊರೊಂತೆ ನಿಕ್ಲೆಗ್ ತೋಜ್ಪಾವೆ ದಾದ ಪಂದ್. ಬೊಕ್ಕ ಅಂಚ ಎನ್ನ ಮಗೆ ಮೂಲು ಉಲ್ಲೆ. ಬೊಕ್ಕ ಆರ್ ಬತ್ತಿ ಬೊಕ್ಕ ಅರೆನ್ ತೋಜ್ಪಾವೆ ಎನ್ನ ಹಸ್ಬೆಂಡ್. ಬಾಲೆ ಡಮ್ಮೇರ್ ಬತ್ತೆರ್ ಆಂಡ ಬೈಟಕ್ ಅಲ್ಲ ರಡ್ಡ್ ರಡ್ಡ್ ತಿನ್ಪಿನಿ ಎಂಕ್ ಕೊರ್ಪುನೆ ಇದ್ಯಾ ಅಂತ್ಲೆ. ನಂಗೆ ಕಾಸ್ತು ಇಷ್ಟ ಇಜ್ಜ ಖಾರ ಬಿಸ್ಕಿಟ್ ಹೆಂಗ್ ಬೊಚ್ಚಿ. ಹೆಂಗ್ ಬೊಚ್ಚಿ ಖಾರ ಬಿಸ್ಕಿಟ್ ಹೆಂಗ್ ಎಂಚಿನ ಖಾರ ಬಿಸ್ಕಿಟ್ ತಿನ್ಪುಜಿ ಬೊಕ್ಕಲ ದಾಯ ಒತ್ತಾಯ ಮಲ್ಪಬಾರ್ದು. ಈ ಜನ ಮಲ್ತದೆ ನಾನು. ಅಪ್ಪ ಎಪ್ಪುನಿ. ಡ್ಯಾನ್ಸ್ ಮಲ್ತೊಂದುಲ್ಲೆ ಪ್ರಾಕ್ಟೀಸ್.
ಅಪ್ಪ
ಬರ್ಪುಜಿ ಬಾಬಾ ಮಾಡ್ತಿದ್ದಾರೆ ಬರ್ಪುಜಿ.
ಬರ್ಪೆ ಬರ ಬೇರೆ.
ಪತ್ತುಂಡ ನಿಕುಲು ದಾಲ ಮಲ್ಪುಜಾರ ಗೊತ್ತುಂಡು, ಲೆತ್ತೊಂದು ಪೋಪುಜಾರ ಅಂಚಿಂಚಿ. ಯಾನಾಂಡ ಯಾನ್ ಬಲ ಪಂಡ ಯಾನ್ ಬೊಕ ಪಿದೈ ಪೂರ ಲೆತ್ತೊಂದು ಪೋಪೆ ಐಕಾದಾಯ್.
ಇಜ್ಜಿ ಬರ್ಪೆ ಲಕ್ಕರ ನೂರಪ್ಪ ಉಡ್ಚದೈ ನಾನು.
ಸೊ ಒಂಜಿ ರಡ್ಡ್ ದಿನ ಬೊಕ್ಕ ವ್ಲಾಗ್ ಮಲ್ತೊಂದುಲ್ಲೆ, ಕಂಟಿನ್ಯೂ ಮಲ್ತೊಂದುಲ್ಲೆ. ಸೊ ಯಾನ್ ಪನೊಂತಿನ, ಯಾನ್ ಪನೊಂತ ಡ್ರಾಯಿಂಗ್ ದಲಕ ಅನ್ಪಂಡ ಐತ ಪುದರ್ ದಾದ ಗೊತ್ತುಂಡೆ? Extreme Dream Land extreme copy colour for adults flowers. ಉಂದು ಯಾನ್ ಉಂದೆನ್ ಪನೊಂತಿನಿ. ನೆಟ್ಟ್ ಯಾನ್ ಕಲರ್ ಕೊರೊಂತೆ ಒಯ್ಕ್ ಗೊತ್ತುಂಡೆ? ಅರ್ಧ ಕಲರ್ ಕೊರ್ದಿತ್ತೆ ಯಾನ್. ಒಡೆ ಪಂಡ ಇತ್ತ ಅಂದಿ ಕಲರ್, ಉಂದೆನ್ ಕಲರ್ ಮಲ್ತೊಂತೆ ಯಾನ್. ಉಂದು ಯಾನ್ ಇಂಚೊಗು ಮಲ್ತಿನಿ ಪಂಡ ಮುರಣಿ ಮಲ್ತಿನಿ, ನೆಟ್ಟ್ ಮಲ್ತುದೆ. ಉಂದು ಬಂಜಿನಾಲ್ ಉಪ್ಪುನ ಪೂರ ಮಲ್ತ್ ದೀತಿನ ಡ್ರಾಯಿಂಗ್. ಕೆಲವು ಅರ್ಧಂಬರ್ಧ ಕೊರ್ತೆ ಐಟ್ ಕರೆಕ್ಟ್ ಕೊರ್ರೆ ಆಪುಜಿ, ಒಯ್ಕ್ ಕೊರ್ಪಿನಿಂದ್ ಗೊತ್ತಾಪುಜಿ. ಉಂದೆ ಅರ್ಧ ಅರ್ಧ ಕೊರ್ದು ಅವೇ ಕಲರ್, ಎಕ್ಸಾಕ್ಟ್ ಅವೇ ಕಲರ್ ಇಜ್ಜೆ ನಡ, ಅಂಚಾದ್ ಶೈನಿಂಗ್ ಕಲರ್ಡ್ ಕೊರ್ಪಿನಿ. ಸೊ ಉಂದು ಸೊ ಬೊಕ್ಕ ಬಾಲೆ ಆನೆ ಬುಲ್ತೊಂತೆ ರಾತ್ರೆ ಒಣಸ್ ಪಂಡ ಆಯನ ಮುಲ್ಪ ಜೆಪ್ಪುನಗ ನಿದ್ರೆ ಆದಿತ್ತುಂಡ, ಒಂತೆ ನಿದ್ರೆ ಆದಿತ್ತುಂಡ ಆಯನ ಆಯನ ಲಕ್ಕಾದ್ ತಿರ್ತ್ ಮಲ್ಪುನಗ ಲಕ್ಕಿ. ಸೊ ಅಂಚಾದ್ ಬೊಕ್ಕ ಚೊರೆ ಪಟ್ ಮಲ್ತೊಂತೆ, ಮಸ್ತ್ ಚೊರೆ ಪಟ್ ಮಲ್ತೊಂತೆ ಆನಿ. ಅಂಚ ನೆಕ್ಸ್ಟ್ ಡೇ ಎಲ್ಲ ವ್ಲಾಗ್ ಮಲ್ಪರೆ ಆಯ್ತು. ಸೊ ಎಂಡಿಂಗ್ ಕೊರ್ಕ ಪಂದ್ ಈ ವ್ಲಾಗ್. ಸೊ ಇನ್ನಿತ ವ್ಲಾಗ್ ಇಷ್ಟ ಆಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ಆಂಡ ಸಬ್ಸ್ಕ್ರೈಬ್ ಮಲ್ಪುಲೆ. ದುಂಬುದ ವ್ಲಾಗ್ಸ್ ಪೂರ ತೂಯರತ್ತೆ ಬರ್ಡೇದ. ಸೊ ನಿಕುಲು ಪೂರ ಎಂಚ ನಿಕುಲು ಐತೆ ಏರಾಂಡಲ ಪೊಂಜೊನಕುಲು ತೂವೊಂದಿತ್ತುಂಡ, ಮ್ಯಾರಿಡ್ ಆದ್ ಇತ್ತಿನಕುಲು ಪೂರ, ಬೊಕ್ಕ ಬೊಕ್ಕ ಲವ್ ಮಲ್ತೊಂತಿನಕ್ಲೆನ್ ಕೇಂದ್ರ ಪೋಪುಜಿ. ಮ್ಯಾರಿಡ್ ಆತಿನಕುಲು ಪೂರ ಇಪ್ಪರತ, ನಿಕ್ಲೆ ಹಸ್ಬೆಂಡ್ಗೆ ಎಂಚ ಪೂರ ಬರ್ಡೇಗ್ ವಿಶ್ ಮಲ್ಪರ್, ಸರ್ಪ್ರೈಸ್ ಕೊರ್ಪರ್ ಪೂರ ಎಂಕ್ ಕಮೆಂಟ್ಡ್ ಪನ್ಲೆ. ಸೊ ಇನಿತ ವ್ಲಾಗ್ ಇಡೆಗ್ ಎಂಡ್ ಮಲ್ಪೆ. ನೆಕ್ಸ್ಟ್ ನೆಕ್ಸ್ಟ್ ವ್ಲಾಗ್ಡ್. ಲಾಟ್ಸ್ ಆಫ್ ಮೋಕೆ, ಲಾಟ್ಸ್ ಆಫ್ ಮೋಕೆ. <laughs>